ಈಗಾಗಲೇ ಈ ವರದಿ ಆದ ಹಾಗೆ ಹಾಗೆ ನಮ್ಮ ಮಾಹಿತಿಗೆ ನಮಗೆ ಕೂಡ ಇಲಾಖೆ ಮುಖಾಂತರ ಮಾಹಿತಿ ಮಾಹಿತಿ ಬಂದ ಹಾಗೆ ಬೆಳಗಾವಿ ತಾಲೂಕಿನ ಬಡವಲ್ ಬಡಲ್ ಕಲಗಿ ಗ್ರಾಮದಲ್ಲಿ ಮರಗಳ ಕಡಿತಲಾಗಿರೋ ಕುರಿತಂತೆ ನಾವು ಮೇಲ್ನೋಟಕ್ಕೆ ನಮಗೀಗ ಮಾಹಿತಿ ಬಂದಿರೋ ಪ್ರಕಾರ ಅದು ಏನು ಜಮೀನಿದೆ, ಸರ್ಕಾರಿ ಜಮೀನಿದೆ, ಅದರಲ್ಲಿ ಮರಗಳ ಕಡಿತಲಾಗಿದೆ ಅಂತ ಹೇಳಿ ಮಾಹಿತಿ ಬಂದ ಹಾಗೆ ಈಗಾಗಲೇ ನಾನು ನಿನ್ನೆ ನನಗೆ ಮಾಹಿತಿ ಬಂದ ತಕ್ಷಣವೇ ಎ ಸಿ ಎಫ್ ಅವ್ರಿಗೆ ಇದರದ್ದು ಎಂಕ್ವೈರಿಗೆ ತನಿಖೆಗೆ ಆದೇಶ ಮಾಡಿದ್ದು. ಎ ಸಿ ಎಫ್ ಅವರು ಸ್ಪಾಟ್ ವಿಸಿಟ್ ಈಗ ಹೋಗಿದ್ದಾರೆ, ಸ್ಪಾಟ್ ವಿಸಿಟ್ ಮಾಡ್ತಾಯಿದ್ದಾರೆ. ನಾವು ಕೂಡ ಹೋಗ್ತೀವಿ. ಈ ಏನು ಅವರಿಂದ ಮಾಹಿತಿ ವರದಿ ಬರ್ತದೆ, ತನಿಖಾ ವರದಿನ ಬರ್ತದೆ, ಅದ್ರ ಮೇಲೆ ಮುಂದಿನ ಏನು ಕ್ರಮ ಇದೆ ಅದರ ಪ್ರಕಾರ ಕ್ರಮ ತಗೊಳ್ತೀವಿ.
ಅದು ಮೀಸಲಿಟ್ಟ ಅರಣ್ಯ ಪ್ರದೇಶದ.
ಈ ಅರಣ್ಯ ಸರ್ಕಾರಿ ಜಮೀನು ಅಂತ ಹೇಳಿ ಮೇಲ್ನೋಟಕ್ಕೆ ಈಗ ಹೇಳಿದ್ದಾರೆ. ನಾವು ತನಿಖೆ ಮಾಡ್ತಾಯಿದ್ದೀವಿ, ಎ ಸಿ ಎಫ್ ಅವ್ರು ತನಿಖೆ ಮಾಡಿ ನೋಡಿದ ನಂತರ ಹೇಳ್ತಾರೆ.
ಅಂದ್ರೆ ಸಾವಿರಾರು ಮರಗಳನ್ನ ಕಡ್ದಿದ್ದಾರೆ.
ತನಿಖೆ ಎ ಸಿ ಎಫ್ ಅವ್ರಿಗೆ ಆಗಲೇ ತನಿಖೆಗೆ ಹಾಕಿದ್ದೀವಿ, ನಾವು ಕೂಡ ಹೋಗ್ತಾ ಇದ್ದೀವಿ. ಕ್ರಮ ಏನಿದೆ ತಪ್ಪಾಗಿದ್ದರೆ ತ ಅದ್ರ ಪ್ರಕಾರ ಕ್ರಮ ತಗೊಳ್ತೀವಿ.
ಕಡ್ದಿದ್ದು ಕಡ್ದಿದ್ದು ಯಾರು ಸರ್?
ಸರ್, ಅದು ಅರಣ್ಯ ಇಲಾಖೆಯ ಜ ಜಮೀನಾ ಅಥವಾ ಅಥವಾ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಅಥವಾ ಹೇಗೆ?
ಈಗ ನಮ್ಮ ನಮಗೇನು ಅವರು ಮೌಖಿಕವಾಗಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಅದು ಅರಣ್ಯ ಸರ್ಕಾರಿ ಜಮೀನಾಗಿದ್ದು ಆರ್ ಟಿ ಸಿ ಪ್ರಕಾರ ಗೈರಾಣ ಜಮೀನು ಅಂತ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಈಗಾಗಲೇ ಎ ಸಿ ಎಫ್ ಅವರಿಗೆ ನಾವು ಕಂಪ್ಲೀಟ್ ತನಿಖೆಗೆ ಹಾಕಿದ್ದೀವಿ. ತನಿಖೆ ಬಂದ ನಂತರ ತಮಗೆ ಮುಂದಿನ ಕ್ರಮ ಏನು, ಏನಾದರೂ ವೈಲೇಷನ್ಸ್ ಆಗಿದ್ದರೆ ಅದ್ರ ಮೇಲೆ ಕ್ರಮ ವಹಿಸ್ತೀವಿ ತಪ್ಪಿತಸ್ಥರು.
ಅಲ್ಲ ಸರ್ ಸರ್ ಅಲ್ಲ ಸರ್, ಈಗ ಸರ್ಕಾರಿ ಜಮೀನು ಗೈರಾಣ ಜಮೀನು ಅಂದ್ರೆ ಸರ್, ಅಲ್ಲಿರ್ತಕ್ಕಂಥ ಮರಗಳು ಕತ್ತರಿಸ್ಬೇಕಂದ್ರೆ ತಮ್ಮ ಅನುಮತಿ ತೆಗೆದುಕೊಳ್ಬೇಕಲ್ಲ ಸರ್ ಎಸ್ಕಾಮ್ದವರು?
ಈಗ ಯಾರೇ ಇದ್ರೂ ಸರ್ಕಾರಿ ಮರಗಳಿದ್ದರೆ ಈ ಬ ಅದು ಏನು ನಮ್ಮ ನಿಯಮಗಳಿದೆ ಅದ್ರ ಪ್ರಕಾರ ಅನುಮತಿ ಪಡಿಬೇಕಾಗ್ತದೆ. ಏನು ಅದರಲ್ಲಿ ಏನಾದರೂ ಏನೇ ವೈಲೇಷನ್ಸ್ ಇದ್ರೂ then ನಿಯಮಾನುಸಾರ ಅದ್ರ ಪ್ರಕಾರ ಕ್ರಮ, ಯಾರು ಯಾವುದೇ ತಪ್ಪಾಗಿದ್ರೂ ಕ್ರಮ ತಗೊಳ್ತೀವಿ ನಾವು.
ಸರ್, ಆಲ್ರೆಡಿ ಮಾಹಿತಿ ಇತ್ತು, ನಿಮ್ಮ ಅಧಿಕಾರಿಗಳು ಹೋಗಿಲ್ಲ ಅಂತಂದು ಅಲ್ಲಿ ಜನ ಆರೋಪ ಮಾಡ್ತಾರೆ.
ನನಗೆ ನಿನ್ನೆ ಮಾಹಿತಿ ಬಂದ ತಕ್ಷಣ ನಿನ್ನೆ ಸಿಬ್ಬಂದಿಗಳನ್ನ ಕಳಿಸಿದ್ದೀವಿ. ಬೆಳಗ್ಗೆನೇ ಎ ಸಿ ಎಫ್ ಅವ್ರನ್ನೂ ಕೂಡ ಕಳಿಸಿದ್ದೀವಿ.
ನಾವು ಹದಿನೈದು ಇಪ್ಪತ್ತು ದಿನದಿಂದ ಹೇಳ್ತಾ ಇದ್ದೀವಿ ರೀ, ಅರಣ್ಯ ಇಲಾಖೆದವ್ರು ಬಂದು ನೋಡಿಲ್ಲ.
ಅದ್ರ ಬಗ್ಗೆ ಎಂಕ್ವೈರಿ ಮಾಡ್ತೀನಿ. ನನಗೆ ನಿನ್ನೆ ಮಾಹಿತಿ ಬಂದಿತ್ತು.
ಈಗ ಕೆಲಸ ಬಂದಾಗಿದೆ ಸರ್?
ಈಗ ಪ್ರಸ್ತುತ ಕೆಲವೇ ನಿನ್ನೆಯಿಂದನೂ ಕೂಡ ನಾವು ಮಾಹಿತಿ ಬಂದ ತಕ್ಷಣ, ಮಾಹಿತಿ ಗೊತ್ತಾದ ತಕ್ಷಣ ಕೆಲಸವನ್ನು ಸ್ಟಾರ್ಟ್ ಮಾಡಿಸಿದ್ದಾರೆ. ಯಾವುದೇ ಕೆಲಸನ ಮಾಡ್ತಾ ಇಲ್ಲ ಅಂಥೇಳಿ ಅಲ್ಲಿಯ ಲೋಕಲ್ ಅಧಿಕಾರಿಗಳು ನಮ್ಮ ಎ ಸಿ ಎಫ್ ಅವ್ರನ್ನು ವರದಿ ಮಾಡಿದ್ದಾರೆ. ಯಾವುದು ಕೂಡ ಈಗ ಕೆಲಸ ನಡೀತಾ ಇಲ್ಲ.
ನಿಮ್ಮ ನಿಮ್ಮ ಅರಣ್ಯ ಇಲಾಖೆ ಭೂಮಿ ಅಲ್ಲ ಸರ್?
ನಾನು ವೆರಿಫೈ ಮಾಡಿ ಹೇಳ್ತೀನಿ. ಈಗ ಮೇಲ್ನೋಟಕ್ಕೆ ನಮ್ಗೆ ಬಂದಿರೋ ಪ್ರಕಾರ ಅರಣ್ಯ ಇಲಾಖೆ ಭೂಮಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಸಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ವರದಿ ಹೇಳ್ತೀನಿ.
ಈ ಶ್ರೀಗಂಧದ ಮರಗಳನ್ನು ಕಟ್ ಮಾಡಿದ್ದಾರೆ.
ಏನೇ ವೈಲೇಷನ್ಸ್ ಇದ್ರೂ, ಏನೇ ತಪ್ಪಾಗಿದ್ರೂ ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ಅದ್ರ ಮೇಲೆ ಕೇಸ್ ಹಾಕ್ತೀರಿ ಸರ್?
ವರದಿ ಬರಬೇಕು ನನಗೆ. ನಾವು ಇನ್ಸ್ಪೆಕ್ಟ್ ಮಾಡಿ then A C F ಅವ್ರಿಗೂ ಹೇಳಿದ್ದೀವಿ, ನಾನು ಕೂಡ ಹೋಗ್ತಾ ಇದ್ದೀನಿ. ಅದ್ರ ಮೇಲೆ ಕ್ರಮ ತಗೊಳ್ತೀನಿ.
ಅಂದ್ರೆ ಸರ್, ಈಗ ಪ್ರಾಥಮಿಕ ವರದಿ ಪ್ರಕಾರ ನಿಮ್ಗೆ ಯಾರು ಯಾರು ಕಡ್ದಿದ್ದಾರೆ ಅಂತ ಹೇಳಿ.
ಬರಬೇಕು, ಇನ್ನೂ ಬರಬೇಕು ನಾನು.
ಎಸ್ಕಾಮ್ದವ್ರು.